ಎಲ್ಲರಿಗೂ ನಮಸ್ಕಾರ. ಸಂಕಲನಾತ್ಮಕ ಮೌಲ್ಯಮಾಪನ ಸೆಪ್ಟೆಂಬರ್ 2025. ಇದು 7ನೇ ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆ ಆಗೈತಿ. ಇದೇ ರೀತಿ ಪ್ರಶ್ನೆಗಳು ಬರ್ತಾವು. ಸರಿಯಾಗಿ ಅಭ್ಯಾಸ ಮಾಡಿರಿ, ಹೆಚ್ಚಿನ ಅಂಕಗಳನ್ನು ಪಡೆದು ಉತ್ತೀರ್ಣರಾಗ್ರಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಆವರಣದಲ್ಲಿ ಮೊದಲನೇ ಪ್ರಶ್ನೆ ನೋಡ್ರಿ. ಆವರಣದಲ್ಲಿ ಕೊಟ್ಟಿರೋ ಸೂಚನೆಯಂತೆ ಉತ್ತರಿಸಿರಂದರು. ಒಟ್ಟು 4 ಪ್ರಶ್ನೆ ಅದಾವು. ಒಂದೊಂದು ಪ್ರಶ್ನೆಗೆ 4 ಮಾರ್ಕ್ಸ್ ಅದಾವು. ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಉದಯಿಸುತ್ತಾನೆ, ಈ ವಾಕ್ಯದಲ್ಲಿರುವ ದಿಗ್ವಾಚಕ ಪದ ಬರಿ ಅಂದರು. ಇಲ್ಲಿ ನೋಡ್ರಿ, ದಿಗ್ವಾಚಕ ಅಂದ್ರೆ ದಿಕ್ಕುಗಳನ್ನು ಸೂಚಿಸುವಂತ ಒಂದು ಪದ. ಅಂದ್ರೆ ಈ ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಉದಯಿಸ್ತಾನಂದ್ರೆ ಪೂರ್ವ ದಿಕ್ಕು ಅನ್ನೋದು ದಿಗ್ವಾಚಕ ಆತತಿ. ಪ್ರಶ್ನೆ 2, ದರೆ, ಇಳೆ, ಭೂಮಿ, ಗಗನ ಇವುಗಳಲ್ಲಿ ಗುಂಪಿಗೆ ಸೇರಿದ ಪದ ಬರೀರಿ ಅಂದರು. ದರೆ, ಇಳೆ, ಭೂಮಿ ಇವೇನಂದ್ರ ಒಂದು ಎಲ್ಲ ಸಮಾನಾರ್ಥಕ ಪದ ಅದಾವು. ಆದ್ರೆ ಗಗನ, ಆಕಾಶ ಇವೇನಂತಂದ್ರ ಇದು ಈ ಗುಂಪಿಗೆ ಸೇರಲಾರ್ದಂತ ಪದ ಆಗೈತಿ. ಪ್ರಶ್ನೆ 3, ಮಾತು ಬೆಳ್ಳಿ ಈ ಗಾದೆಯನ್ನು ಪೂರ್ಣಗೊಳಿಸಿರಂದರು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಮಾತು ಬೆಳ್ಳಿ ಮೌನ ಬಂಗಾರ. ಪ್ರಶ್ನೆ 4, ಆಗಮನ ಇದರ ವಿರುದ್ಧಾರ್ಥಕ ಪದ ಏನಂದ್ರೆ ಆಗಮನ ಇದರ ವಿರುದ್ಧಾರ್ಥಕ ಪದ ನಿರ್ಗಮನ. ಪ್ರಶ್ನೆ 2, ಸರಿಯಾದ ಪದಗಳಿಂದ ಬಿಟ್ಟ ಸ್ಥಳ ತುಂಬ್ರಿ ಅಂದರು. ಒಟ್ಟು 4 ಪ್ರಶ್ನೆಗಳದಾವು. ಒಂದೊಂದು ಪ್ರಶ್ನೆಗೆ ನಾಲ್ಕು ನಾಲ್ಕು, ಒಂದೊಂದು ಪ್ರಶ್ನೆಗೆ ನಾಲ್ಕು ಪ್ರಶ್ನೆಗಳಿಗೆ ಒಂದೊಂದು ಪ್ರಶ್ನೆಗೆ ಒಂದೊಂದು ಮಾರ್ಕ್ ಅದ, 4 ಮಾರ್ಕ್ ಆತಾವು ಒಟ್ಟು. ಐದನೇ ಪ್ರಶ್ನೆ ನೋಡ್ರಿ, ಹಿಲ್ಟನ್ ಹೆಡ್ ದ್ವೀಪ ಆಗ್ಬೇಕದ ಆ್ಯಕ್ಚುಲಿ ಡ್ಯಾಶ್ ಸಾಗರದಲ್ಲಿದೆ. ಹಿಲ್ಟನ್ ಹೆಡ್ ದ್ವೀಪ ಅಟ್ಲಾಂಟಿಕ್ ಸಾಗರದಲ್ಲಿದೆ. ಪ್ರಶ್ನೆ 6, ಮಡಿವಾಳ ಮಾಚಯ್ಯನವರ ಅಂಕಿತನಾಮ. ಮಡಿವಾಳ ಮಾಚಯ್ಯನವರ ಅಂಕಿತನಾಮ ಏನಂದ್ರೆ ಕಲಿದೇವರ ಕಲಿ, ಕಲಿದೇವರ ದೇವ ಅನ್ನೋದು ಮಡಿವಾಳ ಮಾಚಯ್ಯನವರ ಅಂಕಿತನಾಮ ಆಗೈತಿ. ಇನ್ನು ಏಳನೇ ಪ್ರಶ್ನೆ ನೋಡ್ರಿ, ಹುತ್ತರಿ ಹಾಡು ಕವನ ಬರೆದವ್ರು ಯಾರು ಅಂತ ಹೇಳಿ ಕೇಳ್ಯಾರು. ಇದಕ್ಕೆ ಹುತ್ತರಿ ಹಾಡು ಕವನ ಬರೆದವರು ಪಂಜೆ ಮಂಗೇಶರಾಯರು. ಮಾಂಡವಿ ಟೀಚರ್ ಡ್ಯಾಶ್ ಪರಿಚಯಿಸಿದರು. ಮಾಂಡವಿ ಟೀಚರು ಸೀನಾ ಸೆಟ್ರನ್ನು ಪರಿಚಯಿಸಿದರು. ಪ್ರಶ್ನೆ 3 ನೋಡ್ರಿ, ಕೊಟ್ಟಿರುವ ಪದ್ಯವನ್ನು ಪೂರ್ಣಗೊಳಿಸಿರಂದ್ರು. ಒಂದು ಪದ್ಯ ಐತಿ, 2 ಮಾರ್ಕ್ಸ್ ಅದಾವು. 1 ಇಂಟು 2 ಅಂದ್ರೆ 2 ಮಾರ್ಕ್ಸ್ ಆಗ್ತೈತಿ. ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಹೇಳಿರಿ, ಸುಮ್ಮನಿತ್ತರೋ ದುಟ್ಟಿ ಕುಪ್ಪಸ ಹಾಡು ಹುತ್ತರಿಗೇಳಿರಿ, ಚಿಮ್ಮಿ ಪಾತುರೆ ಕೋಲ ಹುಯಿಲಿಗೆ ಕುಣಿಯುವ ಪದ ಹೊರ ಹೊಮ್ಮಲಿ, ಅಮೈ ಹರಿಸಿದ ಸೀಮೆ ನಮಗಿದು ಇರಲಿ ನಮ್ಮದೇ ನಮ್ಮಲ್ಲಿ ಅಂಥೇಳಿ ಈ ಪದ್ಯವನ್ನು ಪೂರ್ಣಗೊಳಿಸಲಾಗೈತಿ. ಇನ್ನು ಪ್ರಶ್ನೆ 4 ನೋಡ್ರಿ, ಕೆಳಗೆ ನೀಡಿರುವ ನುಡಿಗಟ್ಟನ್ನು ಬಳಸಿ ವಾಕ್ಯ ರಚಿಸಿರಂದರು. ಈ ಒಟ್ಟು 2 ವಾಕ್ಯಗಳ 2 ನುಡಿಗಟ್ಟುಗಳದಾವು. ಅವುಗಳನ್ನ ವಾಕ್ಯಗಳನ್ನ ರಚಿಸಿದ್ರೆ ಒಂದೊಂದಕ್ಕೆ ಒಂದೊಂದು ಮಾರ್ಕ್ಸ್ ಆದ್ರೆ 2 ಮಾರ್ಕ್ಸ್ ಆತವು. ಕಿಡಿಕಾರು ಅಂದ್ರ ಇದಕ್ಕೆ ದುರ್ಯೋಧನನನ್ನು ಕಾಣುತ್ತಲೇ ಭೀಮನು ಕಿಡಿಕಾರಿದನು. ಎರಡನೇದು ನೋಡಿ, 11ನೇದು ನೋಡ್ರಿ, ಮೇಲುಗೈ. ಹಾಕಿ ಆಟದಲ್ಲಿ ಭಾರತದ ಮಹಿಳೆಯರು ಜಪಾನ್ ವಿರುದ್ಧ ಮೇಲುಗೈ ಸಾಧಿಸಿದರು. ಪ್ರಶ್ನೆ 5, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಂದರು. ಒಂದೊಂದು ಪ್ರಶ್ನೆಗೆ ಒಂದೊಂದು ಮಾರ್ಕ್ ಆದ್ರೆ ಒಟ್ಟು 4 ಮಾರ್ಕ್ಸ್ ಆದವು. ಪುಟ್ಟಜ್ಜಿಯ ಬಳಿ ಹುಡುಗ ಯಾವ ಕತೆ ಹೇಳಬೇಕೆಂದು ಕೇಳಿದನು? ಪುಟ್ಟಜ್ಜಿಯ ಬಳಿ ಹುಡುಗ ಹಾಡ್ಗತೆ ಹೇಳಬೇಕೆಂದು ಕೇಳಿದನು. ಹಡೆದವನಿಗೆ ಯಾವ ಬಣ್ಣದ ಬಳೆ ಎಂದರೆ ಆಸೆ? ಹಡೆದವನಿಗೆ ಅಚ್ಚ ಕೆಂಪು ಮತ್ತು ಹಸಿರು ಗೀರಿನ ಬಳೆ ಎಂದರೆ ಆಸೆ. ಪ್ರಶ್ನೆ 14, ನಿಮಗೆ ತಿಳಿದ ಇಬ್ಬರು ಸ್ವಾತಂತ್ರ್ಯ ಹೋರಾಟಗಾರರ ಹೆಸರುಗಳನ್ನು ಬರೀ ಅಂದರು. ಭಗತ್ ಸಿಂಗ, ಸುಭಾಷ್ ಚಂದ್ರ ಬೋಸ, ಭಾಳಷ್ಟು ಜನರ ಹೆಸರನ್ನು ಬರಿಬೋದು. ಇಲ್ಲಿ ಇಬ್ಬರದ್ದು ಕೇಳ್ಯಾರು, ಭಗತ್ ಸಿಂಗ, ಸುಭಾಷ್ ಚಂದ್ರ ಬೋಸ. 15, ಇಬ್ಬರ ವಚನಕಾರರ ಹೆಸರು ಬರೀ ಅಂದರು. ಅಕ್ಕಮಹಾದೇವಿ, ಬಸವಣ್ಣ, ಅಲ್ಲಂ ಪ್ರಭುದೇವರು ಇವರೆಲ್ಲ ಏನಂದ್ರೆ ವಚನಕಾರರಾತರು.
ಪ್ರಶ್ನೆ 6, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳ ಉತ್ತರ ಬರೀರಿ ಅಂದರು. ಒಟ್ಟು 6 ಪ್ರಶ್ನೆಗಳದಾವು. ಒಂದೊಂದು ಪ್ರಶ್ನೆಗೆ 2 ಮಾರ್ಕ್ಸ್ ಆದ್ರೆ 12 ಮಾರ್ಕ್ಸ್ ಆದವು. ಧ್ರುವತಾರೆ ಎಂದು ಕವಿ ಯಾರನ್ನು ಕರೆಯುತ್ತಾರೆ? ಎಲ್ಲಿ ವಿಶಾಲತೆಯ ನಡೆನುಡಿಗಳಿರುವುದು, ಮನಸ್ಸು ಅರಳುವ ಮಾತು ಇರುವುದು, ಅಲ್ಲಿ ನಿನ್ನ ಪ್ರೀತಿ, ದಯೆ, ಕೃಪೆ ಇದ್ದರೆ ನಿನ್ನನ್ನೇ ಧ್ರುವತಾರೆ ಎಂದು ತಿಳಿಯಬಹುದು. ಅಂತ ಸ್ವಾತಂತ್ರ್ಯವು ನಿಜವಾದ ಸ್ವರ್ಗ ಅಂತೇಳಿ ಕವಿ ಹೇಳ್ತಾರು. ಪ್ರಶ್ನೆ 17, ರೈತ ಅನ್ನದಾತ ನಮಗೆಲ್ಲ ಉಪಕಾರಿ, ಈ ಮಾತನ್ನು ಸಮರ್ಥಿಸ್ತಾರೆ ಅಂತ ಹೇಳ್ತಾರು. ರೈತ ಅನ್ನದಾತ ನಮಗೆಲ್ಲ ಉಪಕಾರಿ. ರೈತ ಕಷ್ಟಪಟ್ಟು ಬೇಸಾಯ ಮಾಡಿ ಬೆಳೆದಿದ್ದರೆ ನಮಗೆಲ್ಲ ಆಹಾರವಿಲ್ಲದ ಜೀವನ ನಿರ್ವಹಣೆ ಬಹಳ ಕಷ್ಟ ಆಗ್ತಿತ್ತು. ವ್ಯವಸಾಯ ಮಳೆಯೊಂದಿಗೆ ಜೂಜಾಟವಾಗಿದ್ದರೂ ರೈತ ಅದನ್ನೆಲ್ಲ ಸಹಿಸ್ಕೊಂಡು ಏನು ಮಾಡ್ತಾರಂದ್ರೆ ನಮಗೆ ಅನ್ನವನ್ನು ನೀಡುವಂಥ ಅನ್ನದಾತರಾಗ್ಯಾರು. ಆದ್ದರಿಂದ ಅನ್ನದಾತನನ್ನು ನಾವು ಗೌರವಿಸಬೇಕಾಗುತ್ತದೆ. ಪ್ರಶ್ನೆ 18, ಅಹಿಂಸಾತ್ಮಕ ಹೋರಾಟದ ಉದ್ದೇಶ ಏನಂತ ಹೇಳಿ ಕೇಳೋರು. ಅಹಿಂಸಾತ್ಮಕ ಹೋರಾಟದಿಂದ ಯಾವುದೇ ಜಗಳ, ಕದನಗಳು, ರಕ್ತಪಾತಗಳು ಜರುಗುವುದಿಲ್ಲ. ಯಾವುದೇ ರೀತಿ ಹಿಂಸೆ ಇಲ್ಲದಂತ ಮಾಡುವಂಥ ಒಂದು ಚಳವಳಿ ಏನಂತಾರಂದ್ರೆ ಅಹಿಂಸಾತ್ಮಕ ಹೋರಾಟ ಅಂತೇಳಿ ಕರೀತಾರೆ. ಗೊಂಬೆ ಹೇಳುವ ನೀತಿ ಸಾರಾಂಶವನ್ನು: ಜೀವನದಲ್ಲಿ ಎಷ್ಟೇ ಎಡರು ತೊಡರುಗಳು, ಬಡತನ, ಸಿರಿತನ ಬಂದರೂ ಅಂಜದೆ ಅಳಕದೆ ತನ್ನ ಕಷ್ಟಗಳನ್ನು ನುಂಗಿ ಇತರರಿಗೆ ಒಳ್ಳೆಯದಾಗುವಂತೆ ಗೊಂಬೆ ತೋರಿಸಿಕೊಡುತ್ತದೆ ಅನ್ನೋದು ಗೊಂಬೆ ಹೇಳುವ ನೀತಿ ಸಾರಾಂಶ ಆಗೈತಿ. ಇನ್ನು 20ನೇದು ನೋಡ್ರಿ, ನಡೆನುಡಿಗಳ ಬಗ್ಗೆ ಮುಕ್ತಾಯಕ್ಕನ ಅಭಿಪ್ರಾಯ ಏನು ಅಂತ ಹೇಳಿ ಕೇಳೋರು. ಕೆಟ್ಟ ಮಾತುಗಳನ್ನ ಆಡಬಾರ್ದು, ಕೆಟ್ಟ ನಡವಳಿಕೆ ನಡೆಯಬಾರ್ದು, ಹಿಡಿದ ವೃತ್ತ ಬಿಡಬಾರ್ದು ಎಂಬುದು ನಡೆನುಡಿಗಳ ಬಗ್ಗೆ ಮುಕ್ತಾಯಕ್ಕನ ಅಭಿಪ್ರಾಯ ಆಗೈತಿ. ಹಿಲ್ಟನ್ ಹೆಡ್ ಮೊದಲು ಹೇಗಿತ್ತು ಅಂತ ಹೇಳಿ ಕೇಳೋರು. ಹಿಲ್ಟನ್ ಹೆಡ್ ಅನ್ನೋದು ಮೊದಲು ಒಂದು ಸುಂದರ ದ್ವೀಪವಾಗಿತ್ತು. ಅಲ್ಲಿ ಪುರಾತನ ಸಸ್ಯ ಸಂಪತ್ತಿತ್ತು, ಹಳೆಯ ಕಾಲದ ಹೊಂಡಗಳಿದ್ದು, ಹಿನ್ನೀರಿನ ಕೋವುಗಳು, ಕಡಲ ತೀರದ ಸಸ್ಯಗಳು ಮತ್ತು ಕಾಡಿನ ಮರಗಳು ಇದ್ದು ಅಂತ ಹೇಳಿ ಹೇಳಲಾಗ್ತದೆ. ಇನ್ನು ಅದೇ ರೀತಿ ಪ್ರಶ್ನೆ 8 ನೋಡ್ರಿ, ಸಂದರ್ಭ ಸಹಿತ ವಿವರಿಸಂದ್ರೆ ಒಟ್ಟು 2 ಸಂದರ್ಭ ಅದಾವು ಇಲ್ಲಿ. ಒಂದೊಂದಕ್ಕೆ 2 ಮಾರ್ಕ್ಸ್ ಆದ್ರೆ 4 ಮಾರ್ಕ್ಸ್ ಆದವು. ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರದೆ, ಈ ವಾಕ್ಯವನ್ನು ಡಾಕ್ಟರ್ ನಾ ಡಿಸೋಜ ಅವರು ಬರೆದಿರುವ ಪುಟ್ಟಜ್ಜಿಯ ಕತೆ ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಯುವತಿಯು ಯುವಕನಿಗೆ ಹೇಳಿದಳು. ಪ್ರಶ್ನೆ 23, ಮುಂಚೆ ಸಸಿಗಳನ್ನು ಕೀಳೋಣ, ಈ ವಾಕ್ಯವನ್ನು ಶ್ರೀಮತಿ ವಿ ಗಾಯತ್ರಿರವರು ಬರೆದಿರುವ ಸೀನ ಶೆಟ್ರು ನಮ್ಮ ಟೀಚರು ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಸೀನ ಶೆಟ್ರು ಮಕ್ಕಳನ್ನುದ್ದೇಶಿಸಿ ಹೇಳಿದರು. ಪ್ರಶ್ನೆ ಸಂಖ್ಯೆ 9 ನೋಡ್ರಿ, ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳು ಉತ್ತರಿಸಿರಂದರು. 2 ಪ್ರಶ್ನೆಗಳದಾವ ಇಲ್ಲಿ, 4 ಮಾರ್ಕ್ಸ್ ಅವು. 2 ಇಂಟು 4 ಅಂದ್ರೆ 8 ಮಾರ್ಕ್ಸ್ ಆಯ್ತು. 24ನೇದು, ಅತಿ ಆಸೆ.